Raibag police ಠಾಣೆ ವ್ಯಾಪ್ತಿಯಲ್ಲಿ ಮಂಗಳವಾರ ನಂದಿಕುರಳಿ ಗ್ರಾಮ ಹದ್ದಿ ಜಮೀನಿನಲ್ಲಿ ಸುಮಾರು 7.82 ಲಕ್ಷ ಮೊತ್ತದ ಗಾಂಜಾವನ್ನ ವಶಪಡಿಸಿಕೊಂಡು ಆರೋಪಿಗಳನ್ನ ಬಂಧಿಸಿದ್ದಾರೆ. ಮಂಗಳವಾರ ಬೆಳಗ್ಗೆ ತಾಲೂಕಿನ ನಂದಿಕುರಳಿ ಗ್ರಾಮ ಹದ್ದಿ ಜಮೀನಿನ ರಾಯಪ್ಪ ಸತ್ಯಪ್ಪ ತೋಳೆ ಕಂಚಕರವಾಡಿ ಈತ ತನ್ನ ಪಾಲಿನಿಂದ ಮಾಡಿದ ಜಮೀನಿನಲ್ಲಿ ಕಬ್ಬಿನ ಬೆಳೆಯಲ್ಲಿ ಅನಧಿಕೃತವಾಗಿ ಗಾಂಜಾಗೆ ಹೋಲುವ ಮಾದಕ ಪದಾರ್ಥದ ಗಿಡಗಳನ್ನು ಮಾರಾಟ ಮಾಡುವ ಉದ್ದೇಶದಿಂದ ಬೆಳೆಸಿರುವ ಮಾಲನ್ನ ವಶಪಡಿಸಿಕೊಂಡಿದ್ದಾರೆ. ಬೆಳಗಾವಿಯ ಮಾನ್ಯ ಹೆಚ್ಚುವರಿ ಎಸ್ಪಿ ಸಾಹೇಬರು ಬೆಳಗಾವಿಯವರ ಮಾರ್ಗದರ್ಶನದಲ್ಲಿ ಹಾಗೂ ಮಾನ್ಯ ಡಿಎಸ್ಪಿ ಸಾಹೇಬರ ನೇತೃತ್ವದಲ್ಲಿ ರಾಯಬಾಗ್ ಪೊಲೀಸ್ ಠಾಣೆಯ ಅಧಿಕಾರಿ ಹಾಗೂ ಸಿಬ್ಬಂದಿ ಜನರು ಕೂಡಿ ಕಾರ್ಯಾಚರಣೆ ಮಾಡಿ ಆರೋಪಿತನ ತಾಬಾದಿಂದ ಒಣ ಗಾಂಜಾ ಮಾಲನ್ನ ವಶಪಡಿಸಿಕೊಂಡು ಕಂಚಕರವಾಡಿಯ ಆರೋಪಿ ರಾಯಪ್ಪ ಸತ್ಯಪ್ಪ ತೋಳಿ ಈತನಿಗೆ ದಸ್ತಗಿರಿ ಮಾಡಿ ಬಂಧಿಸಿದ್ದಾರೆ. ಈ ಪ್ರಕರಣದ ತನಿಖಾಧಿಕಾರಿಗಳನ್ನ ಮತ್ತು ತನಿಖಾ ತಂಡವನ್ನ ಬೆಳಗಾವಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಮಾನ್ಯ ಭೀಮಾಶಂಕರ್ ಗುಳೇದ್ ಐಪಿಎಸ್, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಆರ್ಬಿ ಬಸರಿಗಿ ಮತ್ತು ಶ್ರುತಿ ಹಾಗೂ ಅಥಣಿಯ ಉಪವಿಭಾಗ ಡಿಎಸ್ಪಿ ಪ್ರಶಾಂತ ಮುನ್ನೊಳ್ಳಿಯವರನ್ನ ಪ್ರಶಂಸಿಸುತ್ತಾರೆ. ಸಂಜೀವ್ ಬ್ಯಾಕುಡೆ, KNN Kannada, Raibag.